ನೋಡ್ರಿ, ಬೆಂಡೆಕಾಯಿದು ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ, ತುಂಬ ಸಖತ್ತಾಗಿದೆ. ಹಾಯ್, ಹಲೋ, ನಮಸ್ಕಾರ. Welcome back to Gubbi cooking and vlog ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಸೊ ನಾನಿವತ್ತು ಮಾಡ್ತಿರೋದು, ನೀವು side dish ಆದರೂ ಅಂದ್ಕೊಳ್ರಿ, ಇಲ್ಲಾಂದರೆ ಅದ್ರ ಜೊತೆ ಪಲ್ಯ ಅಂತಲೂ ಅಂದ್ಕೊಳ್ರಿ, ಗೊಜ್ಜು ಅಂತಲೂ ಅಂದ್ಕೊಳ್ರಿ, ಯಾವ ರೀತಿ ನಿಮ್ಗೆ ಯಾವ ರೀತಿ ಆ ರೀತಿ ಅಂದ್ಕೊಳ್ರಿ. ಸೊ ಇದು ನಾನು ನಮ್ಮ ಮನೆಯಲ್ಲಿ ಬೆಂಡೆಕಾಯಿ ಗೊಜ್ಜು ಅಥವಾ side dish ಯಾವ ರೀತಿ ಮಾಡ್ಕೋತೀನಿ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿರಿ ಅಂದರೆ ನಾನು ಯಾವ ರೀತಿ ಮಾಡ್ತೀನಿ ನಮ್ಮ ಮನೆಯಲ್ಲಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದು ಬೆಂಡೆಕಾಯಿ side dish ಅಥವಾ ಬೆಂಡೆಕಾಯಿ ಗೊಜ್ಜು. ಸೊ ಪೂರ್ತಿ ಇರುತ್ತಲ್ಲ ಬೆಂಡೆಕಾಯನ್ನು ಹಿಂದ್ಗಡೆ ಮತ್ತು ಮುಂದ್ಗಡೆದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತಗೋಬೇಕು. ಅದಾದಮೇಲೆ ಈ ರೀತಿ ಚಾಕುವಿನಿಂದ ಅಥವಾ ಈಳ್ಗೆ ಇರುತ್ತಲ್ಲ ಅದರಿಂದ ಮಿಡಲ್ ಮಿಡಲ್ ನಾಲ್ಕು ಸೈಡ್ ಕಟ್ ಮಾಡ್ಕೋಬೇಕು. ನೋಡಿರಿ, ತೋರಿಸ್ತಿದ್ದೀನಿ ನೋಡಿರಿ, ನಾನು ನಾಲ್ಕು ಸೈಡ್ ಕಟ್ ಮಾಡ್ಕೋಬೇಕು. ಆಮೇಲೆ ಒಂದು ಪೂರ್ತಿ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಸೊ ಕಟ್ ಮಾಡ್ಕೊಂಡು ಇಟ್ಕೋತೀನಿ ನಾನು ಮಿಡಲ್ ಮಿಡಲ್. ನೋಡಿರಿ, ತೋರಿಸ್ತಿದ್ದೀನಲ್ಲ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನಾನು, ಕಾಣಿಸ್ತಿದೆಯಲ್ಲ, ನಾಲ್ಕು ಸೈಡ್ ಕಟ್ ಮಾಡ್ಕೋಬೇಕು. ಇದಾದ ಮೇಲೆ ಇದಕ್ಕೆ ಒಳಗಡೆ ಸ್ಟಫ್ ಮಾಡಲಿಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ನಾನು. ಅದಕ್ಕಿಂತ ಬಿಫೋರು ಮೊದಲೇ ನಾವು ಇದನ್ನು ಒಂದು ಬೌಲ್, ಒಂದು ಪಾತ್ರೆಯಲ್ಲಿ ಈ ರೀತಿ ಎಣ್ಣೆ ಹಾಕ್ಕೊಂಡು ನೋಡ್ಕೊಂಡು ಎಣ್ಣೆ ಹಾಕ್ಕೊಂಡ್ರೆ ನೀವು ಭಾಳಷ್ಟು ಫ್ರೈ ಪೂರ್ತಿ ಫ್ರೈ ಮಾಡ್ಕೋಬೇಕನ್ಸಿದ್ರೆ ಪೂರ್ತಿ ಬಂದರೆ ಭಾಳ ಒಂದು 5ರಿಂದ 7 ನಿಮಿಷ ತನಕ ನೀವು ಫ್ರೈ ಮಾಡ್ಕೋರಿ. ಇಲ್ಲ ಭಾಳ ಫ್ರೈ ಆಗಬಾರ್ದು ಬೆಂಡೆ ಅಂತಂದರೆ ನೀವು ಒಂದು 3-4 ನಿಮಿಷದಲ್ಲಿ ತಗೊಂಬಿಡ್ಬೋದು ನೀವು ಇದನ್ನು ಮಾಡಿಕೊಂಡು. ನಾವಿಲ್ಲಿ ಪೂರ್ತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ಸೊ ನಾವು ಇಲ್ಲಿ 5 ನಿಮಿಷ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೀನಿ. ಸೊ ಇವಾಗ ನಾನು ಇದಕ್ಕೆ ಹುರ್ಕೋತಿದ್ದೀನಿ ನೋಡಿರಿ. ಇದು ಹುರಿಲಿ ಇದು. ಅದಕ್ಕೆ ನಾವು ಈ ಸ್ಟಫಿಂಗ್ ಏನು ಮಾಡಬೇಕು ಅಂತ ನಿಮ್ಗೆ ತೋರಿಸ್ತೀನಿ ನಾನು. ಸ್ಟಫಿಂಗ್ಗೆ ನಾನಿಲ್ಲಿ ಈ ರೀತಿ ಶೇಂಗಾ ತೊಗೊಂಡಿದ್ದೀನಿ ನೋಡಿರಿ. ಈ ಶೇಂಗಾನ ಜಜ್ಕೋತಿದ್ದೀನಿ, ಈ ಕಲ್ಲಲ್ಲಿ ಹಾಕ್ಕೊಂಡು ಕುಟ್ಕೋತಿದ್ದೀನಿ. ಸೊ ಕುಟ್ಕೊಂಡು ತಕ್ಕೋತೀನಿ. ಆಮೇಲೆ ಒಂದು ಸಣ್ಣ ಬೌಲ್ ತೊಗೊಂಡು ಪೂರ್ತಿ ಸಣ್ಣಗೆ ಜಜ್ಕೊಳ್ರಿ. ಇದು ನೀವು ಮಿಕ್ಸಿಗಾದರೂ ಹಾಕ್ಕೋಬೋದು ಪುಡಿ, ಬಟ್ ಮಿಕ್ಸಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಅನಿಸಲ್ಲ. ಈ ರೀತಿ ಕುಟ್ಟೋ ಕಲ್ಲಲ್ಲಿ ಕುಟ್ಕೊಂಡು ಮಾಡಿಕೊಂಡ್ರೆ ತುಂಬ ರುಚಿ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಈ ರೀತಿ ಕುಟ್ಕೋತಿದ್ದೀನಿ. ನೋಡಿರಿ, ಇವಾಗ ಇಷ್ಟು ಈ ರೀತಿ ಫ್ರೈ ಆಗಿದ್ದಾವೆ, ಒಂದೊಂದು ಫ್ರೈ ಆಗಿದ್ದಾವೆ, ಇನ್ನೂ ಒಂದೊಂದು ಫ್ರೈ ಆಗಬೇಕು. ಸೊ ಇನ್ನೊಂದು ಸ್ವಲ್ಪ ಬಿಡೋಣ, ಇನ್ನೊಂದು 2 ನಿಮಿಷ ಬಿಡೋಣ ಫ್ರೈ ಆಗಲಿಕ್ಕೆ.
ಸೊ ಇವಾಗ ನಾವು ಸ್ಟಫಿಂಗ್ ಏನೇನು ಮಾಡ್ಕೊಳ್ಳೋದು ತೋರಿಸ್ತೀನಿ. ಸೊ ಇದೇ ನಾನು ಇದೇ ಖಾರ ಇದರಲ್ಲಿ ಅದನ್ನು ಕುಟ್ಕೊಂಡಿದ್ದೀವಲ್ಲ ಶೇಂಗಾ, ಆಮೇಲೆ ಇದು ಮಸಾಲೆ ಖಾರ, ಉಪ್ಪು, ಜೀರಿಗೆ, ಒಂದು ಸ್ವಲ್ಪ ಬೆಲ್ಲ, ಜಾರ್ಜರಿ ಬೆಲ್ಲ ಮತ್ತು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಇನ್ನಷ್ಟು, ಮತ್ತು ಕೊತ್ತಂಬರಿ, ಮೇಲ್ಗಡೆ ಕೊತ್ತಂಬರಿ, ಒಂದು ಸ್ಪೂನ್ ಅಥವಾ 2 ಸ್ಪೂನ್ ಎಣ್ಣೆ ಹಾಕಿ ನೀಟಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕೈಲೇ ಕಲಿಸ್ಕೋಬೇಕು. ಕಲಿಸ್ಕೊಂಡು ಆಮೇಲೆ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಒಂದು ಹಾಫ್ ನಿಂಬೆಹಣ್ಣು ಹಿಂಡ್ಕೊಂಡು ಕಲಿಸ್ಕೊಂಡು ಒಂದೊಂದೇ ಬೆಂಡೆಕಾಯಲ್ಲಿ ಸ್ಟಫ್ ಮಾಡ್ಕೋಬೇಕು ನಾವು. ನೀವು ಬೇಕಿದ್ದರೆ ಮ್ಯಾಗಿ ಮಸಾಲ ಆ್ಯಡ್ ಮಾಡ್ಕೋಬೋದು. ಒಬ್ರೊಬ್ಬರು ಏನು ಮಸಾಲೆ ಖಾರ ಹಾಕಿದ್ದೀವಿ ಅಂತ ಬಿಟ್ಬಿಡ್ತಾರೆ. ಇದನ್ನು ಒಬ್ರೊಬ್ರು ಯಾವ ರೀತಿ ಯೂಸ್ ಮಾಡ್ತಾರಂದರೆ ಕೆಂಪು ಖಾರನೂ ಹಾಕ್ತಾರೆ, ಬ್ಯಾಡಗಿ ಮೆಣ್ಸಿನ್ಕಾಯಿ ಖಾರ ಮಾಡ್ತಾರಲ್ಲ ಅದನ್ನು ಹಾಕಿ ಮಾಡ್ತಾರೆ. ಬಟ್ ನಾವು ನಮ್ಮ ಮನೇಲಿ ಮಸಾಲೆ ಖಾರನೇ ಜಾಸ್ತಿ ಯೂಸ್ ಮಾಡೋದಲ್ಲ. ಸೊ ಇದಕ್ಕೆ ನಾವು ಮಸಾಲೆ ಖಾರನೂ ಹಾಕಿದ್ದೀವಿ, ಹಾಗೆ ನಾನು ಮ್ಯಾಗಿ ಮಸಾಲಾನೂ ಯೂಸ್ ಮಾಡಿದ್ದೀನಿ. ನೀವು ಬೇಕಂದರೆ ಮ್ಯಾಗಿ ಮಸಾಲ ಸ್ಕಿಪ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಮ್ಯಾಗಿ ಮಸಾಲ ಹಾಕಿದ್ದೀನಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಮ್ಯಾಗಿ ಮಸಾಲಾನ ಹಾಕ್ಕೊಂಡಿದ್ದೀನಿ. ಈ ರೀತಿ ಕೈಯಿಂದನೇ ಕೈ ಆಡಿಸ್ಕೋಬೇಕು, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಕೈ ಆಡಿಸ್ಕೊಂಡಾದ್ಮೇಲೆ ಒಂದೊಂದೇ ಏನು ಬೆಂಡೆಕಾಯಿ ತೊಗೊಂಡು ಒಂದೊಂದ್ರೊಳಗಡೆ ಚೆನ್ನಾಗಿ ಸ್ಟಫ್ ಮಾಡ್ಕೋಬೇಕು, ತುಂಬ್ಕೋಬೇಕು ಅದನ್ನು ಚೆನ್ನಾಗಿ. ಒಂದೊಂದೇ ಚೆನ್ನಾಗಿ ತುಂಬಿಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಚ್ಚಬೇಕು, ಭಾಳ ಏನಿಲ್ಲ, ಒಂದು ಎಷ್ಟಂದರೆ ಒಂದು 4-5 ಸ್ಪೂನು ಎಣ್ಣೆ ಹಚ್ಚಬೇಕು ಅದಕ್ಕೆ. ನೋಡಿರಿ, ಈ ರೀತಿ ತುಂಬ್ಕೋತಿದ್ದೀನಿ ನಾನು, ನಿಮ್ಗೆ ತೋರಿಸ್ತೀನಿ ನಾನು. ಆಬ್ವಿಯಸ್ಲಿ ಗೊತ್ತಿದ್ದೇ ಇರುತ್ತೆ ತುಂಬ್ಕೊಳ್ಳೋದು ಹೇಗೆ, ಸ್ಟಫ್ ಮಾಡೋದು ಹೇಗೆ ಬೆಂಡೆಕಾಯಲ್ಲಿ ಅಂತ. ನೋಡಿರಿ, ಈ ರೀತಿ ತುಂಬ್ಕೋಬೇಕು ನಾವು ಒಂದೊಂದೇ. ಅದು ತುಂಬ್ಕೊಂಡಾದ್ಮೇಲೆ.
ನೋಡಿರಿ, ಒಂದೊಂದೇ ತುಂಬಿಕೊಂಡು ಈ ರೀತಿ ಮತ್ತೆ ಅದೇ ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ಎಲ್ಲ ನೋಡಿರಿ ಎಷ್ಟು ಚೆನ್ನಾಗಿ ತುಂಬ್ಕೊಂಡಿದ್ದೀನಿ ಎಲ್ಲನೂ. ಆಮೇಲೆ ಅದು ಉಳಿದಿರುತ್ತಲ್ಲ ಒಂದು ಸ್ವಲ್ಪ, ಅದನ್ನು ಇದ್ರ ಜೊತೆನೇ ಸೇರಿಸಿ ನೋಡಿರಿ ಇಷ್ಟೇ ಒಂದು ಸ್ವಲ್ಪ ಒಂದು 3-4 ಹನಿ ನೀರು ಹಾಕ್ಕೊಂಡು, ಯಾಕಂದರೆ ಕೆಳಗಡೆ ಹತ್ಕೋಬಾರ್ದಲ್ಲ, ಹೊತ್ಕೋಬಾರ್ದಲ್ಲ. ಸೊ ಅದಕ್ಕೆ ಏಕೆಂದರೆ ನೀವು ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕಿದ್ದರೆ ಹಾಕ್ಕೋಬೋದು. ನಾ ಏನು ಹಾಕ್ಕೊಂಡಿಲ್ಲ, ಯಾಕಂದರೆ ಎಣ್ಣೆಯಲ್ಲೇ ಹುರ್ಕೊಂಡಿದ್ದೀನಲ್ಲ, ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡಿದ್ದೀನಲ್ಲ. ಸೊ ಈಗ ಒಂದೇ ಒಂದು ನಿಮಿಷ ಬಾಡಿಸ್ಕೊಂಡು ಚೆನ್ನಾಗಿ ತಾಳಿಸ್ಕೊಂಡು ಬಿಟ್ಟರೆ ನಮ್ಮದು ಬೆಂಡೆಕಾಯಿ ರೆಡಿ ಆಗಿಬಿಡುತ್ತೆ. ಇದನ್ನು ನಾವು ಚಪಾತಿ, ರೊಟ್ಟೆ ಹಾಗೆ ಅನ್ನದ ಜೊತೆನೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಮನೇಲಿ ನೀವು ಟ್ರೈ ಮಾಡಿರಿ, ತುಂಬ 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 ರುಚಿಯಾಗಿರುತ್ತೆ. side dish ಆದರೂ ಅಲ್ಲಿ ಅಥವಾ ನಾವು ಎಲ್ಲ ಪಲ್ಯ ಆದರೂ ನಡೆಯುತ್ತೆ. ಸೊ ನಾ ಹಾಕೋ ರೆಸಿಪಿ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ತಪ್ಪದೆ ಕ್ಲಿಕ್ ಮಾಡಿ. Thanks for watching.